ಹೆಂಗ ಬಂದಾಳ ಅಂತ ಕೇಳಾಕತ್ತ ಅಂತಲೇ
ಏನ್ ಹೇಳ್ತಾರು?
ಹೌದ ಹೌದ್ರಿ.
ಈಕೆ ಹೊಳ್ಳಿ ನನ್ನ ಕೇಳಾಕತ್ಯಾಳ.
ಓ ಏನಾತ?
ಹೌದು
ಏ ನಿನ್ನ ಪರಮಾತ್ಮ ಅಂದ್ರ ಎಂತವದಾನ,
ಹೌದು.
ಎಂತವದಾನ?
ಅವ ನೀರ್ ನಿರಾಕಾರ ಆಚ ಕಡೆ ಹೆಂಗಿರ್ತಾನ?
ಹೌದ ಹೌದ್ರಿ.
ಜಗತ್ತದಾಗ ಅವಾಗ ತಾಯಿ ಯಾರ, ತಂದೆ ಯಾರ, ಬಂದ್ ಯಾರ, ಬಳಗ ಯಾರ, ಯಾರದಾರ ನಿಮ್ಮ ಅಪ್ಪಾಗ ಅಂತ ಕೇಳಾಕೈತ್ಯಾಳ.
ಹೌದ ಹೌದ್ರಿ.
ಹಾ ಹಾ.
ಯಾಕಂದ್ರ
ಹಾ ಹಾ.
ಏನಂತಾರು?
ಅವ ಎಲ್ಲಿ ವಸ್ತಿ ಮಾಡ್ತಾನಂತ,
ಎಲ್ಲಿ ಮಾಡ್ತಾರಂತಮ್ಮ?
ಓ ಎಲ್ಲಿ?
ಬಂಗಾರ ಕೊಡ್ತಾನಂತ ತಿಳಿತೀಯ, ಅವ ಒಂದು ಕೊಳಾಗ ಹವ ಹಾಕೊಂಡ ತಿರುಗಾಡ್ತಾನೋ.
ಹಾ ಹಾ.
ಹೌದು.
ಇನ್ನ ವಸ್ತ್ರಾಭರಣ ಕೊಡ್ತಾನಂತ ತಿಳಿತೀಯ,
ಹೌದ ಹೌದ್ರಿ.
ಹಾ.
ಅವ ಒಂದು ಹುಲಿ ಚರ್ಮ ಸುತ್ಕೊಂಡ್ ತಿರುಗಾಡ್ತಾನ.
ಹೌದ್.
ಹೌದು.
ಅಂತ ನಿನ್ನ ಪರಮಾತ್ಮ ಕೋಡ ಕೋಡಂದ್ರ ಏನು ಕೊಡ್ತಾನೋ ಅವನ ತೆಕ ಕೊಡಾಕ ಏನೂ ಇಲ್ಲ.
ಹಾ.
ಹೌದ್.
ಅವ ಸುಡುಗಾಡದಾಗ ವಸ್ತಿ ಮಾಡ್ತಾನೋ ಅಂತ ಈಗ ಹೇಳ್ತಾಳ.
ಹಾ ಹಾ.
ಹೌದು.
ಸುಡುಗಾಡದಾಗ ವಸ್ತಿ ಮಾಡ್ತಾನಂತ ನೀ ಹೇಳ್ತೀಯ ಅಂದ ಬಳಕ
ಹೌದ ಹೌದ್ರಿ.
ಹಾ
ಆ ಸುಡುಗಾಡದಾಗ ವಸ್ತಿ ಮಾಡ್ಕೊಳಕ್ ನಿನಗೆ ತಿಳಿಲಿಲ್ಲ ನಾ ಪಾರ್ವತಿ.
ಹಾ ಹಾ.
ಹಾ.
ಓ ಹೆಂಗ?
ಆ ಸುಡುಗಾಡದಾಗ ವಸ್ತಿ ಮಾಡವನು ಹೆಂಗ ಮಾಡ್ಕೊಂಡಿನಿ?
ಹೌದು.
ಓ ಹೆಂಗ ಮಾಡ್ಕೊಂದಿನಿ?
ಏ ನೀ ಸುಡುಗಾಡದಾಗ ವಸ್ತಿ ಮಾಡ್ತೀನಿ, ನಿನ್ನ ಜೋಡಿ ನಾ ಮದುವೆ ಆಗಂಗಿಲ್ಲ ಅನ್ಬೇಕಾಗಿತ್ತು.
ಹೌದ ಹೌದ್ರಿ.
ಹಾ
ಹಂಗನಾಕ ಮೇಲಿಲ್ಲ. ಅದಕ್ಕೆ ಜಗತ್ತದಾಗ ಈ ಪಾರ್ವತಿನ ಪರಮಾತ್ಮನ ಬೆನ್ನ ಹತ್ತಿ ಬಂದಾಳ ಹೊರತಾಗಿ ಸಾಕ್ಷಾತ್ ಪರಮಾತ್ಮ ಪಾರ್ವತಿನ ಮದುವೆ ಆಗಾಕಿ ಮನೆಗೆ ಹೋಗಿಲ್ಲ.
ಹೌದ್ ಹೌದ್.
ಹಾ, ಹೇಳ ದ್ರಾಕ್ಷಾಯಿಣಿ ಹೇಳ.
ಹೌದ ಹೌದ್ರಿ.
ಈಗ ದಕ್ಷ ಬ್ರಹ್ಮನ ಮಕ್ಕಳು ಎಷ್ಟು ಮಂದಿ ಇದ್ರಂತ?
ಏನಂತ ಹೇಳ್ತಾಳ? ಎಷ್ಟು ಮಂದಿ ಇದ್ರತ್ತ?
27 ಮಂದಿ ಅಟ್ಟ ಹೇಳಿ ಹೇಳ್ತಮ್ಮ.
27 ಮಂದಿದ ಆಟ ಲೆಕ್ಕ ಮಾಡ್ಯಾಳ ವಿದ್ಯಾ.
ಚಂದ್ರನ ಹ್ಯಾಂಡ್ರದಾರ ಅಂತ ಹೇಳ್ತಾಳ.
ಆದ್ರ ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ ಮಕ್ಕಳದಾರ?
ಎಷ್ಟು ಮಂದಿ ಅದಾರು?
ಎಷ್ಟು ಮಂದಿ ಅದಾರ?
60 ಮಂದಿ ಹೆಣ್ಣು ಮಕ್ಕಳದಾರ.
ಹೌದ ಹೌದ್ರಿ.
ಹೌದು.
ಆ 60 ಮಂದಿ ಹೆಣ್ಣು ಮಕ್ಕಳ ಒಳಗೆ ಯಾರ್ಯಾರನ್ನ ಮೆಟ್ಟಿಗೆ ಹೆಚ್ಚಾನಂದ್ರ ಯಾರ್ಯಾರಿಗೆ ಕೊಟ್ಟ?
ಯಾರ್ಯಾರಿಗೆ ಕೊಟ್ಟನು?
27 ಮಂದಿನ ಚಂದ್ರ ಕೊಟ್ಟಾನ.
ಹೌದು.
ಆದಿ ಕಶ್ಯಪಗೆ 13 ಮಂದಿನ ಕೊಟ್ಟಾನ.
ಹೌದ ಹೌದ್ರಿ.
ಹಾ.
ಇನ್ನ ಧರ್ಮಗ 10 ಮಂದಿನ ಕೊಟ್ಟಾನ
ಧರ್ಮಗ 10 ಮಂದಿನ ಕೊಟ್ಟಾನ.
ಹೌದು.
ಅಂತ ಇಬ್ಬಿಬ್ರು ಇಬ್ಬಿಬ್ರನ್ನಂತೆ ಕೊಟ್ಟ.
ಹಾ ಹಾ.
ಹಾ, 3 ಮಂದಿಗೆ.
ಲಾಸ್ಟ್ನೇದಕ್ಕೆ ಒಬ್ಬಕ್ಕೆ ಉಳ್ದಾಳ
ಹ್ಞೂ ಯಾರಾಕಿ?
ಹೌದು.
ದ್ರಾಕ್ಷಾಯಿಣಿ.
ಹೌದ ಹೌದ್ರಿ.
ಹಾ.
ಈ ದ್ರಾಕ್ಷಾಯಿಣಿನ ಯಾರಿಗೆ ಕೊಟ್ಟಾರು?
ಹ್ಞೂ ಯಾರಿಗೆ ಕೊಟ್ಟಾನ?
ಯಾರಿಗೆ?
ಅವ್ರೇನು ಕೊಟ್ಟಿಲ್ಲ.
ಹ್ಞೂ ಹಾ.
ಹಾ
ಕೊಟ್ಟಾನ ನವಿದ್ಯಾ?
ಏ ಅವೇನು ಕೊಟ್ಟಿಲ್ಲ.
ಈ ಮಶಿಬನ ದ್ರಾಕ್ಷಾಯಿಣಿನ
ಹಾ
ಹಾ
ಈ ಕಣದಾಳ ಪರಮಾತ್ಮನ ಜೋಡಿ ಬೆನ್ನು ಹೈತು ಬಂದಾಳ.
ಹಾ. ಹೌದ ಹೌದ್ರಿ.
ಹಾ.
ನೀನ ಬೇಕು ಪರಮಾತ್ಮ ಅಂತ ಹೇಳಿ.
ಹಾ ಹಾ.
ಹೌದು
ಮತ್ ನೀ ಹೆಚ್ಚಿನ ಕೆತ್ತ ಹೇಳ್ತಿ, ದೊಡ್ಡ ಕೆತ್ತ ಹೇಳ್ತಿ.
ಹೌದ್
ಹೌದು.
ಜಗತ್ತದಾಗ ನಮ್ಮ ಅಪ್ಪನ ಬೆನ್ನು ಹತ್ತಿ ನೀ ದ್ರಾಕ್ಷಾಯಿಣಿ ಬರ್ತಿ ಅಂದ ಬಳಕ ಏನು ಜಗತ್ತದಾಗ ಬೆನ್ನು ಹತ್ತಿ ಬರಕ್ಕೆ ಹೆಚ್ಚಿನೇಕು,
ಹಾ.
ಹೌದ್
ಹೌದು.
ಏನು ಬೆನ್ನು ಹತ್ತಿ ಬರುವಂಗ ಮಾಡವು ಹೆಚ್ಚು ನಾವು?
ಯಾರು ಹೆಚ್ಚಿನವ್ರು ಹಾಕಾರ?
ಯಾಕಂದ್ರ ನಾನ್ ನಿನ್ನ ಮನೆಗೆ ಬಂದಿಲ್ಲ.
ಹೌದ ಹೌದ್ರಿ.
ಹಾ.
ಅದಕ್ಕೊಂದು ಮಾತು ಹೇಳಾಕಿ ವಿದ್ಯಾಶ್ರೀ, ಈಗ ಕಲಿಯುಗದಾಗ ಇನ್ನ ವಿಷಯ ಏನಂತ,
ಹಾ ಏನಾತ?
ಏನ?
ಯಾಕಂದ್ರ ಈಕಿನ ಮದುವೆ ಆಗ್ಬೇಕಾದ್ರ ನಾನ ಹೋಗ್ಯಾನತ್ತ ವಿದ್ಯಾನ ಮನೆಗೆ.
ಹೌದ ಹೌದ್ರಿ.
ಹೌದು
ಎಷ್ಟು ಮಂದಿನ ಕರ್ಕೊಂಡ್ ಹೋಗ್ಯಾನತ್ತ?
ಹ್ಞೂ ಎಷ್ಟು ಮಂದಿನ?
ಏ ನೋಡಾಕ 8 ಮಂದಿನ ಹೋದಾನತ್ತ.
ಹ್ಞೂ ನೋಡಾಕ 8 ಮಂದಿ.
ಹೌದು.
ಬಾಟಿಗೆ ಹಾಕಾಕ 100 ಮಂದಿನೂ ಓದಿನಾತ
ಹೌದ ಹೌದ್ರಿ.
ಹಾ
ಅಂತ ಮದುವೆಯಾಗ ಸಾವಿರಾರು ಮಂದಿನೂ ಓದಿನಾತ.
ಹಾ ಹಾ. ಹೌದ ಹೌದ್ರಿ.
ಆದ್ರ ಈಕೆ ನನ್ನ ಮನೆಗೆ ಬರುವಾಗ ಹೊಸವಾಗಿ,
ಹಾ
ಓ ಈಕೆ ಹೊಸವಾಗಿ ಬರುವಾಗ
ಈಕೆ ಹೊಸವಾಗಿ ನನ್ನ ಮನೆಗೆ ಬರುವಾಗ ಈಕೆ ಒಬ್ಬಕ್ಕೆ ಬಂದಾಳತ್ ನೋಡು. ನಾನ್ ಜಟ್ ನೋಡಿ ಡಿಗ್ರಿ ಅಂತ ಈಕೆ ಡಿಗ್ರಿ ಮಾರ್ಯಾಕೆ ಏನಂತಾಳ ತಮ್ಮ?
ಹೌದು.
ಓ ಏನತ್ತಾಳ?
ಏ ನಿನ್ನ ಮನೆಗೆ ನಾ ಹೊಸವಾಗಿ ಬರುವಾಗ ನಾವು ಒಬ್ಬಕ್ಕೆ ಬಂದ ನೋಡ ತೀಕೆ ಅಂತಾಳ ಕರೆ.
ಹಾ ಹಾ.
ಹಾ
ಅಲ್ಲಿ ದ್ರಾಕ್ಷಾಯಿಣಿ ಮನೆಗೆ ಪರಮಾತ್ಮ 4 ಮಂದಿನೂ ಓದಿಲ್ಲ,
ಇಲ್ಲ
4 ಮಂದಿನೂ ಓದಿಲ್ಲ,
8 ಮಂದಿನೂ ಓದಿಲ್ಲ,
ಇಲ್ಲ.
8 ಮಂದಿನೂ ಓದಿಲ್ಲ.
1000 ಮಂದಿನೂ ಓದಿಲ್ಲ.
ಹೌದ ಹೌದ್ರಿ.
ಹಾ
ಯಾರು ಬೆನ್ನ ಹತ್ತಿ ಬಂದಾರ ತಮ್ಮ?
ಯಾರ ಬೆನ್ನ ಹತ್ತಿ ಬಂದಾರ?
ಸಾಕ್ಷಾತ್ ದ್ರಾಕ್ಷಾಯಿಣಿ ನನ್ನ ಬೆನ್ನ ಹತ್ತಿ ಬರ್ಬೇಕಾದ್ರೆ
ಹೌದ ಹೌದ್ರಿ.
ಹಾ
ಜಗತ್ತದಾಗ ನೀನ ಬೆನ್ನ ಹತ್ತಿ ಬಂದದಿ, ನಾ ಏನು ನಿನ್ನ ಮನೆಗೆ ನೋಡಾಕ ಬಂದಿಲ್ಲ.
ಹಾ
ಈ ಮಾತೇನು ಸುಳ್ಳು ಹೇಳಬೇಡ.
ಹಾ ಹಾ.
ಹೌದು.
ಅದಕ್ಕ ಬಹಳ ಚಂದ ಹೇಳಾಕೈತಳ. ನೀರು ನೀರಾಕಾರ ಆಚೆ ಕಡೆ ನಿನ್ನ ಭಗವಂತ ಹೆಂಗದಾನು, ಅವನದಿಂದ ಏನು ಸೃಷ್ಟಿ ಆಗೈತಿ,
ಹಾ
ಹೌದ ಹೌದ್ರಿ.
ಹೌದು.
ಅವನದಿಂದ ಹೆಂಗ ಈ ಜಗತ್ತು ನಿರ್ಮಾಣ ಆಗೈತಿ ಅಂತ ಕೇಳಾಕೈತ್ಯಾಳ.
ಆ ಸೂರ್ಯನ ಒಂದು ಅಗಲ ಹೇಳ್ತಾನ ತಮ್ಮ.
ಕೇಳಕತ್ತಾಳ.
ಏನಂತ ಹೇಳ್ತಾನು?
ದೇಂದ್ರ ದೈದ್ರಥ, ಆ ಓ ಅಂದ್ರ ವರ್ಣರಹಿತ,
ಹಾ ಹಾ ಹಾ.
ಹಾ ಹಾ.
ರೂ ಅಂದ್ರ ರೂಪರಹಿತ.
ಯಾಕಂದ್ರ ಅವನ ಭಾಷೆ ಹಂಗ್ಯಾಕ್
ಹಾ ಹಾ ಹೇಳ.
ನಿಮ್ಮ ದೇವ್ರ ಎಲ್ಲಿದಾನು?
ಬರ್ತಾವ ತಿಳಿದೇನ?
ನಿಮ್ಮ ದೇವ್ರ ಎಲ್ಲಿದಾನು? ನಿಮ್ಮ ದೇವ್ರ ಎಲ್ಲಿದಾನು?
ಹಾ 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 ಹಾ.
ಕಣ್ಣು ಬೀಳದಾಗಿಲ್ಲ, ಕರಕ ಸಿಕ್ಕುವುದಲ್ಲ.
ಕೇಳಕತ್ತಾರ. ಹಾ.
ನಿಮ್ಮ ದೇವ್ರ ಎಲ್ಲಿದಾನು?
ಅವ ಈ ಕಡೆ ನಾವಲ್ಲ, ಅವ ಈ ಕಡೆ ನಾವಲ್ಲ, ಅವ ಸೂರ್ಯನವ.
ಹಾ
ಹ್ಞೂ, ಮತ್ತೆ ಆ ಕಡೆ ನಾವನ್ನ ಕರ್ಕೊಂಡ್ ಬಂದಾಳು.
ಆ ಪಾರಿನದವನು ಹುಡುಕಾಡ್ಕೊಂಡ್ ತಗೊಂಬಂದಾಳ ವಿದ್ಯಾ.
ಹ್ಞೂ, ಮತ್ತೆ ಕಲರ್ ಬೇರೆ ಐತಲ್ಲ.
ಅವಾಗ ನಾಟಕ ಮಾತಾಡೋದು ಕಲಸ ವಿದ್ಯಾ.
ಹೌದ
ಹಾ
ಹಂಗ್ಯಾಕ್ ಮಾಡಕೈತೇನ ಅವಾಗ?
ಹೌದ್ರಿ.
ನಾಯದು ಕಡ್ದೈತೇನ?
ಹಾ ಹಾ. ಹಿಂದ ಬೆನ್ನ ಹತ್ತೈತಿ ಕಾಣ.
ಕಲಿವಿಗದಲ್ಲಿ ಹರಿ ನಾಮವ ನೆನದರೆ.
ಹೌದು ಹೌದು
ಹಂಗ್ಯಾಕೆ ಯಾರು ಹಿಡ್ಕೊಂಡು ಕಟ್ತಾರ ನೀನು?
ಅದು
ಹಾ
ಕಲಿವಿಗದಲ್ಲಿ ಹರಿ ನಾಮವ ನೆನದರೆ ಕುಲಕೋಟಿಗಳು ನೆರೆಯುವರೇ, ಕುಲಕೋಟಿಗಳು ನೆರೆಯುವರೇ.
ಹೌದು ಹೌದ ಹೌದು ಹೌದು ಕರೆ ಐತಿ. ಅದಕ್ಕ
ಹಾ ಹಾ.
ಏನ್ ಹೇಳ್ತಾರ?
ಜಗದಲ್ಲಿ ಹರಿನಾಮ ಸ್ಮರಣೆ ಮಾಡಿದಾರ
ಹೌದ ಹೌದ್ರಿ.
ಹೌದು
ನಿನಗ ಕಷ್ಟ ಅನ್ನೋದು ಬರಂಗಿಲ್ಲ, ದುಃಖ ಅನ್ನೋದು ಬರಂಗಿಲ್ಲ,
ಹಾ.
ಹೌದು.
ನಿನಗೆ ಏನು ಬೇಕಾದದೆಲ್ಲ ಆಗಿ ಹೋಗತ್ತೆ ಅಂತ ಹೇಳ್ತಾರೆ. ಯಾರ ನಾಮಸ್ಮರಣೆ ಮಾಡಿದ್ರ?
ಯಾರು ನಮ್ಮ
ಯಾರ ನಾಮ
ಆ
ಮನಸ್ಸು?
ಸ್ಮರಣೆ?
ಹರಿನಾಮ ಸ್ಮರಣೆ ಮಾಡಿದ್ರ ಅಂತ ಹೇಳ್ತಾರ.
ಹೌದ ಹೌದ್ರಿ.
ಹೌದು.
ಆದ್ರೆ ಈಕೆ ಸೂರ್ಯನ ಕೇಳ ಹೇಳ್ತಾಳ,
ಏನ್ ಹೇಳ್ತಾಳ?
ಏನ್ ಹೇಳ್ತಾಳು?
ಏ ಶಿವ ಎಲ್ಲಿ ಹುಡುಕಿದ್ರಿ ಇಲ್ಲ,
ಹಾ ಹಾ.
ಹಾ
ಅವ ಎಲ್ಲಿ ಇರ್ತಿತ್ತು.
ಹೌದ ಹೌದ್ರಿ.
ಜಗತ್ತದಾಗಿ ಸೃಷ್ಟಿ ಎಲ್ಲ ನಿರ್ಮಾಣ ಆಗ್ಬೇಕಾದ್ರ ನನ್ನ ಪರಮಾತ್ಮನಿಂದ ಜಗತ್ತು ನಿರ್ಮಾಣ ಆಗೈತಿ.
ಹಾ
ಹಾ
ಹಂಗ ನಿಮ್ಮವ್ವನದಿಂದ ಏನಾಗೈತಿ, ಅಕ್ಕಿದಿಂದ ಏನು ಕಾರ್ಯ ನಡಿಸ್ಯಾಳ ನಿಮ್ಮವ್ವ?
ಹಾ. ಹೌದ
ಹಾ
ನೀರು ನಿರಾಕಾರ ಆಚೆ ಕಡೆ ಆಕೆ ಹೆಂಗಿರ್ತಾಳು?
ಹೌದ್ರಿ. ಹಾ ಹಾ.
ಆಕಿಗೆ ತಾಯಿ ಯಾರು, ತಂದೆ ಯಾರು, ಬಂದ್ ಯಾರು, ಬಳಗ ಯಾರು, ಗಂಡ ಯಾರು, ಮಕ್ಕಳು ಯಾರದಾರೇ ವಿದ್ಯಾ ಅಂದಾಗ
ಹಾ. ಓ ಇವ್ರೇನ ಹೇಳ್ತಾಳ?
ಏನ್ ಹೇಳ್ತಾಳು?
ಈಕೆ ಏನ್ ಹೇಳ್ತಾಳ?
ಓ ಏನ?
ಅವ್ರ ತಾಯಿ ತಂದಿದ್ ಕೇಳುವಾಳ ತಮ್ಮ, ಅವ್ರ ತಾಯಿ ತಂದಿದ್ ಹೇಳುವಾಳು.
ಓ ಹಾ. ಹಾ, ಮತ್ತೆ ಹೇಳತ್ತಾಳ.
ಏ ನಿನ್ನ ಪರಮಾತ್ಮನ ತಾಯಿ ಯಾರ್ದಾರ, ತಂದೆ ಯಾರ್ದಾರ, ಬಂದ್ ಯಾರ್ದಾರ, ಬಳಗ ಯಾರ್ದಾರ,
ಬರ್ರಿ ಬರ್ರಿ.
ಹೌದ್ ಹೌದ್ರಿ.
ಹಾ ಹಾ
ನಿಮ್ಮ ಅಪ್ಪ ಎಂತವದ, ನಮಗ ತಾಯಿ ಯಾರ ತಂದೆ ಯಾರ ಅಂತ ಕೇಳಾಕ ಬಂದಾಳ.
ಹೌದ ಹೌದ್ರಿ.
ಹಾ
ಅದಕ್ಕ
ಹಾ ಹಾ.
ಹೌದು.
ಬರ್ರಿ.
ಆರಾಮದ್ರಲ್ಲ.
Hello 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 hello.
ಇದನ್ ತಗೋ ತಮ್ಮ, ಇದನ್ನು.